ಮೈಕ್ ತೆಗೆದು ಮಾಸ್ಟರ್ ಪ್ಲಾನ್ ಮಾಡಿದ್ದು ಜಾಹ್ನವಿ. ಮಹಾ ಸತ್ಯ ಬಯಲು ಮಾಡಿದ ಅಶ್ವಿನಿ ಗೌಡ. ಜಾಹ್ನವಿ ನಿಜಕ್ಕೂ ಬದಲಾಗಿದ್ದಾರಾ? ಕಿಚ್ಚ ಸುದೀಪ್ ಅವರ ಮಾತುಗಳನ್ನ ಗಂಭೀರವಾಗಿ ಪರಿಗಣಿಸಿ ಅಶ್ವಿನಿ ಗೌಡ ಅವರಿಂದ ದೂರ ಸರಿದು ಒಂಟಿಯಾಗಿ ಆಟ ಶುರು ಮಾಡಿದ್ದಾರೆ ಅಂತ ವೀಕ್ಷಕರು ಭಾವಿಸಿದ್ರು. ಆದರೆ ಜಾಹ್ನವಿ ನಾಡಿದ್ದು ನಾಟಕ. ಮೈಕ್ ತೆಗೆದು ಅಶ್ವಿನಿ ಗೌಡ ಜಾಹ್ನವಿ ಮಾಸ್ಟರ್ ಪ್ಲಾನ್ ಮಾಡಿದ್ರು ಅನ್ನುವಂತಹ ಸತ್ಯ ಈಗ ಜಗಜ್ಜಾಹೀರಾತಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಕನ್ನಡ 12 ಆರಂಭದ ದಿನಗಳಲ್ಲಿ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ರು. ಆದರೆ ರಕ್ಷಿತಾ ಶೆಟ್ಟಿ ಜೊತೆ ಗೆಜ್ಜೆ ವಿವಾದ ಆದ್ಮೇಲೆ ಅಶ್ವಿನಿ ಗೌಡ ಅವರಿಂದ ಜಾಹ್ನವಿ ದೂರ ಸರಿದ್ರು. ಅಸಲಿಗೆ ದೂರ ಸರಿಯುವ ನಾಟಕ ಮಾಡಿದ್ದು ಜಾಹ್ನವಿ ಹಾಗಂತ ಅಶ್ವಿನಿ ಗೌಡ ಬಾಯ್ಬಿಟ್ಟಿದ್ದಾರೆ. ಡ್ರೆಸ್ಸಿಂಗ್ ರೂಮ್ನಲ್ಲಿ ಕೂತು ಮೈಕ್ ಇಲ್ಲದೆ ದೂರ ಸರಿಯುವ ನಾಟಕ ಮಾಡಿ ಎಲ್ಲರನ್ನ ನಂಬಿಸೋಣ ಅಂತ ಪ್ಲಾನ್ ಮಾಡಿದ್ದೆ ಜಾಹ್ನವಿ ಅಂತೆ. ಈ ಕಹಿ ಸತ್ಯವನ್ನ ಮೆಣಸಿನಕಾಯಿ ಜಗಿಯುವ ಖಾರ ಖಾರ ಟಾಸ್ಕ್ ವೇಳೆ ಅಶ್ವಿನಿ ಗೌಡ ಜಗಜ್ಜಾಹೀರಾತು ಮಾಡಿದ್ದಾರೆ. ಅಶ್ವಿನಿ ಗೌಡ ಕಾರ್ಕೋಟಕ ವಿಷ ಎಂದು ಜಾಹ್ನವಿ. ತಮಗೆ ವಿಷಕಾರಿ ಎನಿಸುವ ಇಬ್ಬರು ಸ್ಪರ್ಧಿಗಳಿಗೆ ಪ್ರತಿಯೊಬ್ಬರು ಮೆಣಸಿನಕಾಯಿಯನ್ನ ತಿನ್ನಿಸಬೇಕಿತ್ತು. ಅದರ ಅನುಸಾರವಾಗಿ ಅಶ್ವಿನಿ ಗೌಡಗೆ ಜಾಹ್ನವಿ ಮೆಣಸಿನಕಾಯಿ ತಿನ್ನಿಸಿದ್ರು. ಅದಕ್ಕೆ ನನ್ನ ಜೊತೆ ಸ್ವೀಟ್ ಆಗಿದ್ದಾರೆ. ಆದರೆ ಮನೆಯಲ್ಲಿ ವಿಷ ಕಾರೋದು ಅಶ್ವಿನಿ. ಬರೀ ವಿಷ ಅಲ್ಲ, ಕಾರ್ಕೋಟಕ ವಿಷ. ಕಲಾವಿದರನ್ನ ಅವಮಾನ ಮಾಡಿದ್ರು ಅಂತೇಳಿ ವಿಷಯಾಂತರ ಮಾಡಿದ್ರು. ಅದನ್ನ ಸರಿ ಮಾಡಿಕೊಳ್ಳುವ ಪ್ರಯತ್ನ ಮಾಡಲಿಲ್ಲ. ಅದನ್ನ ಜೀವಂತವಾಗಿ ಇರೋದಕ್ಕೆ ಬಿಡ್ತಾರೆ, ವಿಷ ಕಾರುತ್ತಲೇ ಇರ್ತಾರೆ ಅಂತ ಜಾಹ್ನವಿ ಕಾರಣ ಕೊಟ್ರು. ಇದೇ ವೇಳೆ ರಿಷಾ ಬಗ್ಗೆ ಹಲ್ಲು ಕಿತ್ತ ಹಾವು, ತಲೆಯಲ್ಲಿ ಏನೂ ಇಲ್ಲ, ಡಮ್ಮಿ ಕಂಟೆಸ್ಟೆಂಟ್ ಅಂದ್ರು ಜಾಹ್ನವಿ. ಇದಕ್ಕೆ ಅಶ್ವಿನಿ ಏನನ್ನೂ ಹೇಳಲಿಲ್ಲ. ಅಶ್ವಿನಿ ಗೌಡ ಇಚ್ಛಾಧಾರಿ ನಾಗಿಣಿ ಎಂದ ಕಾಕ್ರೋಚ್ ಸುಧಿ. ಕಾಕ್ರೋಚ್ ಸುಧಿ ಸಹ ಅಶ್ವಿನಿ ಗೌಡಗೆ ಮೆಣಸಿನಕಾಯಿ ನೀಡಿ ಅಶ್ವಿನಿ ಮೇಡಂ ವಿಷಕಾರಿಯಲ್ಲ, ಇಚ್ಛಾಧಾರಿ ನಾಗಿಣಿ. ರಕ್ಷಿತಾ ಬಗ್ಗೆ ಅಶ್ವಿನಿ ಅವರು ಹೇಳಿದ್ದೇ ಬೇರೆ, ನಿನ್ನೆ ಕಾಣಿಸಿದ್ದೇ ಬೇರೆ, ಎಲ್ಲರ ಮನಸ್ಸಿನಲ್ಲೂ ವಿಷ ತುಂಬಿದ್ದಾರೆ ಎಂದ್ರು. ಅಶ್ವಿನಿ ಗೌಡ ತಿರುಗೇಟು, ತಪ್ಪು ಇಬ್ಬರು ಮಾಡ್ತಾರೆ, ಆದರೆ ಒಬ್ಬರು ಮಾತ್ರ ಹೈಲೈಟ್ ಆಗ್ತಾರೆ. Choose your friends, choose your war ಅನ್ನೋದು ನನಗೆ ಅರಿವಾಯಿತು ಅಂತ ಜಾಹ್ನವಿ ಬಗ್ಗೆ ಅಶ್ವಿನಿ ಗೌಡ ಹೇಳಿದ್ರು. ಇನ್ನು ಗಿಲ್ಲಿ ಕಳಪೆ ಅಲ್ಲ ಅಂತ ಸುದೀಪ್ ಸರ್ ಮುಂದೆ ತಿರುಚಿ ಹೇಳಿದ್ರು. ಆದರೆ ನಮ್ಮನ್ನೆಲ್ಲ ಮ್ಯಾನಿಪ್ಯುಲೇಟ್ ಮಾಡಿದ್ದೆ ನೀವು ಅಂತ ಕಾಕ್ರೋಚ್ ಸುಧಿ ಬಗ್ಗೆ ಅಶ್ವಿನಿ ಗೌಡ ನೇರವಾಗಿ ತಿರುಗೇಟು ನೀಡಿದ್ರು. ಜಾಹ್ನವಿ ಮಾಸ್ಟರ್ ಮೈಂಡ್, ಎಲ್ಲದಕ್ಕೂ ಕಾರಣ ಜಾಹ್ನವಿ. ಫ್ರೆಂಡ್ಶಿಪ್ ನಲ್ಲಿ ಬಿರುಕು ಮೂಡೋಕೆ ಕಾರಣಗಳು ಇವೆ. ರಿಷಾ ಬಂದ್ಮೇಲೆ ನೀವು ಅಶ್ವಿನಿಗೆ ಛತ್ರಿ ಹಿಡಿಯುತ್ತಿದ್ದೀರಿ ಅಂತಾರೆ. ಆ ಮಾತು ನನಗಿಂತ ಜಾಸ್ತಿ ಜಾಹ್ನವಿಗೆ ನೋವುಂಟು ಮಾಡಿರುತ್ತೆ. ನಾನು ಹಾಗೂ ಜಾಹ್ನವಿ ಒಂದಿನ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಮಾತಾಡಿಕೊಳ್ತಿದ್ವಿ. ಅದು ಮೈಕ್ ಇಲ್ಲದೆ ಇಬ್ಬರು ಮಾತಾಡ್ತಿದ್ವಿ. ಅವರೇ ಹೇಳ್ತಾರೆ, ಪದೇ ಪದೇ ಎಲ್ಲರೂ ಹೇಳ್ತಿದ್ದಾರೆ ಅಂದಾಗ ದೂರ ಆಗಿದ್ದೀವಿ ಅಂತ ಕೊಳ್ಳುವಂತಹ ನಾಟಕ ಮಾಡೋಣ ಅಂತಾರೆ. ರಕ್ಷಿತಾ ವಿಚಾರ ಪ್ರಾರಂಭ ಆಗೋದು ಜಾಹ್ನವಿ ಅವರಿಂದ. ಗೆಜ್ಜೆಯನ್ನ ತಂದಿದ್ದು ಅವರೇ, ಐಡಿಯಾ ಕೊಟ್ಟಿದ್ದು ಸಹ ಅವರೇ. ಆನಂತರ ನಡೆದಿದ್ದಕ್ಕೆ ಇಬ್ಬರು ಕಾರಣ ಆಗ್ತೀವಿ. ಆದರೆ ನಂತರ ಅವರು ಹೊರಗೆ ಹೋಗಿ ರಕ್ಷಿತಾನ ರಕ್ಷು ರಕ್ಷು ಅಂತ ಕರೆಯೋಕೆ ಶುರು ಮಾಡ್ತಾರೆ. ನಾನು ಅವತ್ತು ನಾವು ಡ್ರೆಸ್ಸಿಂಗ್ ರೂಮ್ನಲ್ಲಿ ಮಾತನಾಡಿಕೊಂಡಿದ್ದನ್ನೇ ನಂಬಿಕೊಂಡಿದ್ದೇನೆ. ಆದರೆ ಇವರ ಸ್ಟ್ರಾಟಜಿ ನನಗೆ ಅರ್ಥವಾಗಿಲ್ಲ. ಸ್ನೇಹಿತೆ ಅಂತ ನಾನು ಏನು ಜಾಗ ಕೊಟ್ಟಿದ್ದೆ, ಅದಕ್ಕೆ ಇವರು ಅರ್ಹರೇ ಅಲ್ಲ ಅಂತ ಜಾಹ್ನವಿಗೆ ಮೆಣಸಿನಕಾಯಿ ಕೊಟ್ಟು ಅಶ್ವಿನಿ ಗೌಡ ಸತ್ಯ ಬಿಚ್ಚಿಟ್ರು. ಜಾಹ್ನವಿ ಕೊಟ್ಟ ಸಮರ್ಥನೆ ಏನ್ ಗೊತ್ತಾ? ನಿಮ್ಮ ಸ್ನೇಹ ನನಗೆ ಬೇಡವೂ ಬೇಡ. ಹೌದು, ಜಗಳ ಮಾಡುವ ಹಾಗೆ ಮಾಡಿ ಮನೆಯನ್ನ ನಂಬಿಸೋಣ ಅಂತ ಅಂದುಕೊಂಡಿದ್ವಿ. ಆದರೆ ತಕ್ಷಣ ಮಾಡಿದರೆ ಅನುಮಾನ ಬರುತ್ತೆ ಅಂತ ಮಾಡಲಿಲ್ಲ. ಆದರೆ ಚರ್ಚಾ ಸ್ಪರ್ಧೆಯಲ್ಲಿ ನ್ಯಾಚುರಲ್ ಆಗಿಯೇ ಆಯ್ತು. ನಾನು ಅತ್ತುಕೊಂಡು ಮಲಗಿರುವಾಗ ಜೊತೆಯಲ್ಲಿ ಇದ್ದವಳಿಗೆ ಚಪ್ಪಲಿ ಬಿಟ್ಟಿದ್ದಾರೆ ಅಂತ ಟಾಂಗ್ ಕೊಟ್ಟಿದ್ರು. ನಾನು ನಿಮ್ಮನ್ನ ಮೆಚ್ಯೂರ್ಡ್ ಅಂದ್ಕೊಂಡಿದ್ದೀನಿ, ಅಂಟ್ ಕೊಟ್ಟು ಸಿಲ್ಲಿ ಆಗ್ಬೇಡಿ ಅಂತಲೇ ನಾನು ಅವರಿಗೆ ಹೇಳಿದ್ದೆ. ಆಮೇಲೆ ಅದನ್ನ ಅವರು ಸ್ಟಾಪ್ ಮಾಡಿದ್ರು. ನಾನು ಈವರೆಗೂ ಯಾರಿಗೂ ಕ್ಲೋಸ್ ಇಲ್ಲ, ಮುಖವಾಡವೂ ಇಲ್ಲ. ಸ್ನೇಹಕ್ಕೆ 3 ವಾರ ಬೆಲೆ ಕೊಟ್ಟಿದ್ದು ಹೌದು. ಈಗ ನಮ್ಮ ಸ್ನೇಹ ಉಳಿದಿಲ್ಲ. ತಪ್ಪು ಕಂಡರೆ ನೇರವಾಗಿ ಹೇಳ್ತೇನೆ ಅಂತ ಜಾಹ್ನವಿ ತಮ್ಮನ್ನ ತಾವು ಸಮರ್ಥಿಸಿಕೊಂಡಿದ್ರು. ಅಂದು ರಕ್ಷಿತಾಗೆ ಜಾಹ್ನವಿ ಯಾಕೆ ಕ್ಷಮೆ ಕೇಳಲಿಲ್ಲ, ತಾನು ಕೆಳಗೆ ಆಗ್ತೀನಿ ಅನ್ನೋ ಕಾರಣಕ್ಕೆ ಕ್ಷಮೆ ಕೇಳಲಿಲ್ಲ ಅನ್ನೋದು ಜಾಹ್ನವಿ ಬಾಯಲ್ಲೇ ಬಂದಿದೆ. ಆಮೇಲೆ ರಕ್ಷಿತಾನ ತಾನು ಅಕ್ಸೆಪ್ಟ್ ಮಾಡಿದ್ದೀನಿ ಅಂದ್ರೆ ಇಲ್ಲಿ ಯಾರು ಡೋಂಗಿ, ಯಾರು ಸುಳ್ಳು ಹೇಳ್ತಿದ್ದಾರೆ, ಯಾರು ನಾಟಕ ಮಾಡ್ತಿದ್ದಾರೆ ಅಂತ ಖಂಡಿತ ಅರ್ಥವಾಗುತ್ತೆ. ಎಲ್ಲರ ಮುಂದೆ ಸೋಲುಕೆ ಇಷ್ಟವಿರಲಿಲ್ಲ ಅಂತ ಹೇಳಿದ್ದೇ ಜಾಹ್ನವಿ. ಸ್ವೀಟ್ ಆಗಿರೋದಕ್ಕೆ ಜಾಹ್ನವಿ ಟ್ರೈ ಮಾಡ್ತಿದ್ದಾರೆ, ಆದರೆ ಅವರು ಸ್ವೀಟ್ ಅಲ್ಲ ಅಂತ ಅಶ್ವಿನಿ ಗೌಡ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳಿದ್ರು. ಇದಕ್ಕೆ ರಕ್ಷಿತಾ ನನ್ನನ್ನ ಅಕ್ಸೆಪ್ಟ್ ಮಾಡಿದ್ದಾಳೆ, ಡೋಂಗಿ ಅನ್ನೋದು ನಿಮಗೆ ಸೂಟ್ ಆಗತ್ತೆ, ಮುಖವಾಡ ಹಾಕಿಕೊಂಡು ಬದುಕುವ ಅವಶ್ಯಕತೆ ನಂಗಿಲ್ಲ ಅನ್ನೋದು ಜಾಹ್ನವಿಯ ತಿರುಗೇಟಾಗಿರುತ್ತೆ. ಬಲಿಕಾ ಬಕ್ರ ಯಾರು? ಅಶ್ವಿನಿ ಗೌಡ ಹೇಗೆ ಬಲಿಕಾ ಬಕ್ರ ಆದ್ರು, ಹೇಗೆ ಜಾಹ್ನವಿ ಹೀರೋಯಿನ್ ಆದ್ರು ಅಂತ ಎಲ್ಲರಿಗೂ ಗೊತ್ತಿದೆ ಅಂತ ಅಶ್ವಿನಿ ಗೌಡ ಅವರು ಹೇಳಿದಾಗ, ಬೇಟೆಯಾಡುವ ನರಿ ನೀವು, ಬಲಿಕಾ ಬಕ್ರ ನಾನು ಅಂತಂದ್ರು ಜಾಹ್ನವಿ. ಈ ವೇಳೆ ನಾನು ಅವತ್ತೇ ಹೇಳಿದ್ದೆ, ಜಾಹ್ನವಿ ಕೈಯಲ್ಲಿರುವ ಸುಸುರು ಬತ್ತಿ ನೀವು ಅಂತ ಅಶ್ವಿನಿ ಕಾಲೆಳೆದ್ರು ಗಿಲ್ಲಿ ನಟ. ಕಿತಾಪತಿ ಮಾಡಿಸಿದ್ದು ಜಾಹ್ನವಿ, ನನ್ನ ಕೈಯಲ್ಲಿ ಕಿತಾಪತಿ ಮಾಡಿಸಿದ್ರು, ಐಡಿಯಾ ಕೊಟ್ಟಿದ್ದು ಜಾಹ್ನವಿ, ಗೆಜ್ಜೆ ಆಡ್ಸೋಣ ಅಂತ ಹೇಳಿದ್ದೆ ಜಾಹ್ನವಿ. ಫ್ರೆಂಡ್ಶಿಪ್ಗೆ ಬೆಲೆ ಇಲ್ಲ ರೀ, ಒಂದು ಸಾರಿ ಸಹ ಕೇಳಲಿಲ್ಲ ಇವರು, ಬರೀ ನಾಟಕ ಅಂತ ಜಾಹ್ನವಿ ಬಗ್ಗೆ ಅಶ್ವಿನಿ ಗೌಡ ಬೇಸರವನ್ನ ಹೊರಹಾಕಿದ್ರು. ನೀವೇನು ಚಿಕ್ಕ ಮಗುನಾ ಅಂತ ಜಾಹ್ನವಿ ಪ್ರಶ್ನೆ ಮಾಡಿದ್ರು. ನಿಮ್ಮ ಬೆಂಬಲ ಯಾರಿಗೆ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.